ನಮಸ್ಕಾರಪ್ಪ ಎಲ್ಲ ಸಾವುಕಾರ ಮಂದಿಗೆ, ಮತ್ತೊಂದು ವಿಡಿಯೋ ಸ್ವಾಗತ ಅಂತ ಹೇಳ್ತಾ, ಇವಾಗ ಏನು ಮಾಪ್ಪ ಅಂದ್ರೆ ನಮ್ಮ ಅಣ್ಣ ಒಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡೋ ನಾನು ಹತ್ರದ ಹೆಸರು ಏನು ಬೇಕು, ಕಂಟೆಂಟ್ ಯಾವ ಸ್ಟಾರ್ಟ್ ಮಾಡ್ಬೇಕಂತ ಪ್ಲ್ಯಾನಿಂಗ್ ನಡೀತೈತಿ. ಇಲ್ಲ ನೋಡ್ರಿ, ಎಲ್ಲರೂ ಕೂತಾರು. ಮತ್ತು ಯಾವ ಕಂಟೆಂಟ್ ಸ್ಟಾರ್ಟ್ ಮಾಡ್ರೆ ರೀಚ್ ಆಕ್ಯು ಮತ್ತು ಜನರಿಗೆ ಯಾವ್ಯಾವ ಥರ ಯೂಸ್ಫುಲ್ ಐತಿ ಅಂತ ಎಲ್ಲ ಸ್ಟಾರ್ಟ್ ಮಾಡ್ಬೇಕಂತ ಪ್ಲ್ಯಾನಿಂಗ್ ಮಾಡ್ತಾಯಿದ್ವಿ. ಯಾವ್ದಾಕತ್ರಿ ನೋಡೋನು ಬರ್ರಿ. ಏ ರೀಲ್ಸ್ ಬಿಡ್ರು, ಇದು ಯೂಟ್ಯೂಬ್ ವಿಡಿಯೋ.
ಲಕ್ಕಿ ಹಾಯ್ ಫ್ರೆಂಡ್ಸ್, ನಾವು ಇಲ್ಲಿ ವಿಡಿಯೋ ಮಾಡಕ್ ಬಂದಿದ್ರಿ. ಮತ್ತೆ ಬ್ಯಾರೆ ಅವ್ರಿಬ್ರು
ಈಗ ಅದು ಮಾಡೋಣ, ಇದನ್ನ ಮಾಡೋಣ. ಫುಡ್ ಎಕ್ಸ್ಪ್ಲೇನರ್ಕ
ಬಾಲ ಖಟ ಖಟ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸ್ವಲ್ಪ ಫುಡ್ ಎಕ್ಸ್ಪ್ಲೇನ್ ಮಾಡ್ತೀವ.
ಹೆಂಗೋ ಸಾಹೇಬ, ಯಾವ್ದು ಮಣ್ಣು? ಕತ್ತಿ ಕತ್ತಿ. ಸಾಹೇಬ್ ಕಬಡ್ಡಿ ಹ್ಯಾಪಿ ಬರ್ಡೇ.
ಏ
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಯಾವ್ದು ಮಣ್ಣು?
ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಾಯ್ತು.
ಕಟ್ಟಪ್ಪದಾನೆ ಕತ್ತಿ ತೆಗಿಲ ನಿಲ್ದ ತೆಗಿಲ ಕತ್ತಿ.
ಫುಡ್ ಎಕ್ಸ್ಪ್ಲೇನ್ ಮಾಡೋಣ ಸಂತು.
ಯಾವ್ದು ಮಣ್ಣು?
ಏ
ಅವು
ಯೂಟ್ಯೂಬ್ನಾಗ
ಯೂಟ್ಯೂಬ್ ಹಾಕಕ್ ಯಾವ ಕಂಡು ಕೊಟ್ರ ಚಂದ
ಹೇಳನ.
ಹಾಗೆ ಸರ್, ಯಾವ ಕಂಡು ಕೊಡ್ಬೇಕಂತ ನೀವ
ಇಲ್ಲಿ
ಕಮ್ಮಿನೇ ಹೇಳ್ರಿ.
ಕಮೆಂಟ್ನಾಗ ಹೇಳ್ರಿ. ಮಾತಾಡ ಮಾತಾಡಕ್ ಬಲಿಕ ಇಲ್ಲಿ ಕ್ರಾಪ್ ಹಾಕೊಲ್ಲ, ಕ್ರಾಪ್ ಹಾಕೊಲ್ಲ, ಕ್ರಾಪ್ ಮಾತಾಡ.
ಹುಲಿ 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 ಮಾತಾಡಕ ಹುಲಿ. ಹಾ ಏ ಮಾತಾಡ ಮಾರ, ನಿಂಗ ಹಿಡ್ದನಿ.
ಗೈಸ್, ಏನಪ್ಪಾ ಅಂದ್ರೆ ಕಂಟೆಂಟ್ ಹುಡುಕಾಡ್ತಿದ್ವಿ, ಸಿಗೋತು.
ಫೋನ್ದಾಗ ಹುಡುಕಾಡತ್ತೇನ್
ಇಂತ ಹೇಳ್ತಾನ
ಬ್ಲಾಗ್ ಮಾಡ್ತಾರ ಇವ್ರು.
ಹಿಂಗೆಲ್ಲ ಎಲ್ಲಿ ಇದು ಮಾಡೋದು?
ನೋಡಪ್ಪ
ಕಪ್ಪಲ್ಲ.
ನಾವು ಹುಲಿ ರೀ, ಕಾಪಿ ಎಲ್ಲ ಹೋತಿ ಕಟ್ಟ ಎಲ್ಲ ಆದತಿ.
ಎಲ್ಲ ಡಿಸ್ಕಷನ್ ಮಾಡಿದ್ವು. ಸ್ವಲ್ಪ ಅವ್ನು ದಗದೈತೆ ತಾವು ಹೋದ. ಈಗ ಅವ್ನು ಬರಾಂತೆ ಮಾತ ಡಿಸ್ಕಷನ್ ಮಾಡೋರ್ದಿದ್ವು. ಒಟ್ಟು ಯಾವುದೋ ಹತವತ ಐತಿ ನೆಲಿಗೆ. ಬರ್ರಿ, ಯಾವ್ದಾರ ಒಂದು ಮಾಡೋಣ್ರಿ ಕಡೆಗೆ ಬರ್ರಿ.